ರಂಜಿತಾ ದುನಿಯಾಗೆ ಸ್ವಾಗತ. ನಾನಿವತ್ತು ಈ ವಿಡಿಯೋದಲ್ಲಿ ಉರಿ ಮೂತ್ರ ಯಾವ ಥರ ಫಾಲೋ ಮಾಡಬೇಕು, ಯಾಕೆಂದರೆ ಪ್ರೆಗ್ನೆನ್ಸಿಯಲ್ಲಿ ಈ ಥರ ಯೂರಿನ್ ಇನ್ಫೆಕ್ಷನ್ ಆಗೋದು, ಇದು ಉರಿ ಮೂತ್ರ ಆಗೋದು, ಅವ್ರ ಹೀಟ್ ಆಗೋದು ತುಂಬಾ ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಪ್ರೆಗ್ನೆನ್ಸಿ ಲೇಡಿಗೆ ತುಂಬ ಸಫರ್ ಪಡ್ತಾರೆ ಈ ಥರ. ಸೊ ಹಾಗಾಗಿ ಟ್ಯಾಬ್ಲೆಟ್ನೂ ಏನು ತೊಗೊಳ್ಳೋಂಗಿಲ್ಲ, ಯಾಕೆಂದರೆ ತುಂಬ ಇನ್ಫೆಕ್ಷನ್ ಆದರೆ ಮಾತ್ರ ಡಾಕ್ಟರ್ಗಳು ಟ್ಯಾಬ್ಲೆಟ್ನ ಕೊಡೋವಂಥದ್ದು. ಸೊ ಇಲ್ಲ ಸಿಂಪಲ್ ಆಗಿದೆ ಅಂತಂದರೆ ಮನೆಯಲ್ಲೇ ಈ ಥರ ಟಿಪ್ಸ್ನ ಫಾಲೋ ಮಾಡಿ ಅಂತ ಆ ಥರ ಹೇಳ್ತಾರೆ. ಸೊ ಹಾಗಾದರೆ ಯಾವ್ಯಾವ ಟಿಪ್ಸ್ನ ಫಾಲೋ ಮಾಡಬೇಕಾಗುತ್ತೆ, ಇದು ಪ್ರೆಗ್ನೆಂಟ್ ಲೇಡಿಗೆ ಅಂತಲ್ಲ, ಉಳಿದವರೆಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಮೇನು ಏನಕ್ಕೆ ಈ ಥರ ಹೇಳ್ತೀನಿ, ಉರಿ ಮೂತ್ರನ ಕೇರ್ಲೆಸ್ ಮಾಡಲೇಬಾರ್ದು. ಸೊ ಒಂದು ವೇಳೆ ಕೇರ್ಲೆಸ್ ಮಾಡ್ತಿದ್ದೀರಾ ಅಂತಂದರೆ ಅದು ನಿಮ್ಮ ಯೂರಿನ್ ಇನ್ಫೆಕ್ಷನ್ ಆರ್ ಕಿಡ್ನಿ ಇನ್ಫೆಕ್ಷನ್ವರೆಗೂ ಹೋಗುತ್ತೆ ತುಂಬ ಸಿವಿಯರ್ ಆದರೆ. ಸೊ ಹಾಗಾಗಿ ಅದನ್ನ ಅವಾಯ್ಡ್ ಮಾಡೋದಕ್ಕೆ, ಸೊ ಒಂದು ವೇಳೆ ಯಾರಿಗಾರು ಉರಿ ಮೂತ್ರ ಇದೆ ಅಂತಂದರೆ ಅದರ ಟಿಪ್ಸ್ನ ಫಾಲೋ ಮಾಡ್ಕೊಂಡು ಯಾವ ಥರ ಕಡಿಮೆ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಫಸ್ಟಿಂದ ಎಂಡ್ವರೆಗೂ ಮಿಸ್ ಮಾಡದೆ ನೋಡಿ. ಫಸ್ಟ್ ಇದರಲ್ಲಿ ಎಲ್ಲರೂ ಹೇಳುವಂಥದ್ದು, ಈ ಒಂದು ಡಾಕ್ಟ್ರೇ ಹೇಳುವಂಥದ್ದು, ನೀರು ಕುಡಿಬೇಕು. ಸೊ ನೀರು ಕುಡಿಬೇಕಾದ್ರೆ ನಾರ್ಮಲಾಗಿ ನಾಲ್ಕರಿಂದ ಐದು ಲೀಟರ್ ನೀರು ಕುಡಿಬೇಕು ಅಂತ ಅಂತಾರೆ. ಸೊ ಈ ಥರ ಯಾರಿಗೆ ಉರಿ ಮೂತ್ರ ಇದೆ ಅಂತಂದಾಗ ಅವರು ಬಿಸಿನೀರು ಕುಡೀರಿ. ಉಗುರು ಬೆಚ್ಚಗಿರೋ ಬಿಸಿ ಬಿಸಿ ನೀರು ಕುಡಿಯೋದ್ರಿಂದ ನಿಮ್ಮ ಉರಿಯ ಪ್ರಮಾಣ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಮೇನು. ಸೊ ಎರಡನೇದು, ನಿಂಬೆಹಣ್ಣು ಜ್ಯೂಸ್ ಕುಡಿಯೋದ್ರಿಂದ, ಅವ್ರ ನಿಂಬೆಹಣ್ಣಿನ ಯಾವ ಥರ ನೀವು ಜ್ಯೂಸ್ ಮಾಡ್ಕೊಂಡಾದರೂ ಕುಡಿಬೋದು, ಇಲ್ಲಾಂತಂದರೆ ತಲೆಗೆ ಈ ಥರ ಉಜ್ಜಿ ಸ್ನಾನ ಮಾಡ್ಬೋದು. ಯಾಕೆಂತಂದರೆ ಇದು ನಿಂಬೆಹಣ್ಣು ನಿಮ್ಮ ಶರೀರದಲ್ಲಿರೋ ಹೀಟನ್ನ ಕಡಿಮೆ ಮಾಡುತ್ತೆ. ಸೊ ಈ ಥರ ಹೀಟ್ ಕಡಿಮೆ ಆಗೋದ್ರಿಂದ ನಿಮಗೆ ಉರಿ ಮೂತ್ರದ ಪ್ರಮಾಣ ಅವ್ರ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಉರಿ ಮೂತ್ರ ಸ್ಟಾರ್ಟ್ ಆಗೋದು ನಿಮ್ಮ ಬಾಡಿ ಹೀಟ್ ಜಾಸ್ತಿ ಆದಾಗ, ಅವ್ರ ಹೀಟ್ ಪ್ರೊಡ್ಯೂಸ್ ಆಗೋದು ಈ ಥರ ಉರಿ ಮೂತ್ರಗಳು ಸ್ಟಾರ್ಟ್ ಆಗುತ್ತೆ. ಇದರಿಂದ ಇನ್ಫೆಕ್ಷನ್ಗಳು ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಮೂರು. ಎರಡನೇದು. ಮೂರನೇ ಟಿಪ್ಸ್ ಬಂದು ಪಬ್ಲಿಕ್ ಟಾಯ್ಲೆಟ್ನ ಆಲ್ಮೋಸ್ಟ್ ಅವಾಯ್ಡ್ ಮಾಡಬೇಕು ನೀವು. ಯಾಕೆಂದರೆ ಅಲ್ಲಿ ಪಬ್ಲಿಕ್ ಟಾಯ್ಲೆಟ್ ಯೂಸ್ ಮಾಡೋದ್ರಿಂದ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ. ಸೊ ಅದು ಈ ಥರ ಉರಿ ಮೂತ್ರ ಈ ಥರದ್ದೆಲ್ಲ ಸಮಸ್ಯೆಗಳಾಗುತ್ತೆ. ಸೊ ಯಾರಾದರೂ ಪ್ರೆಗ್ನೆಂಟ್ ಲೇಡಿ ಇದೆ ಅಂತಂದಾಗ ಆಲ್ಮೋಸ್ಟ್ ಈ ಥರ ಪಬ್ಲಿಕ್ ಟಾಯ್ಲೆಟ್ನ ಅವಾಯ್ಡ್ ಮಾಡಿ ಹೈಜೀನ್ ಇರೋ ಜಾಗನ ಯೂಸ್ ಮಾಡಿ ಅಂತಲೇ ಹೇಳ್ಬೋದು. ಇದು ಮೂರನೇದು. ನಾಲ್ಕನೇ ಟಿಪ್ಸ್ ಏನು ಅಂತಂದಾಗ, ನಿಮ್ಮ ಈ ಥರ ಉರಿ ಮೂತ್ರ ಇದೆ ಅಂತಂದಾಗ ಕೆಲವರಿಗೆ ಹೊಟ್ಟೆ ಹಿಚ್ಕಿಡ್ದಂಗೆ ಆಗುತ್ತೆ, ಅವರು ಹಿಂಡ್ದಂಗೆ ಆಗುತ್ತೆ. ಸೊ ಆ ಟೈಮಲ್ಲಿ ಏನು ಮಾಡಬೇಕು, ಈ ಕೊಕೊನೆಟ್ ಆಯಿಲ್ ಇದೆ. ಸೊ ಕೊಕೊನೆಟ್ ಆಯಿಲೂ ಓಕೆ, ಇಲ್ಲ ಅಂತಂದರೆ ಆಲಿವ್ ಆಯಿಲ್ ಇರುತ್ತೆ, ಇಲ್ಲಾಂದರೆ ಹಳ್ಳೆಣ್ಣೆ ಇರುತ್ತೆ. ಸೊ ಯಾವುದಾದ್ರೂ ಆಯಿಲ್ನ ಯೂಸ್ ಮಾಡ್ಕೋಬೋದು ನೀವು. ಸೊ ಇದನ್ನ ನೆತ್ತಿಗೆ ಹಾಕೋದ್ರಿಂದ ಪ್ಲಸ್ ನಿಮ್ಮ ಹೊಕ್ಕಳು ಸುತ್ತ ಈ ಥರ ಆಯಿಲ್ನ ಹಾಕಿ ಸರ್ಕ್ಯುಲರ್ ಮೋಷನ್ಗೆ ಈ ಥರ ಮಸಾಜ್ ಮಾಡೋದ್ರಿಂದ ನಿಮಗೆ ಆ ಪೇನ್ ಏನು ಅಂತ ಅನಿಸುತ್ತೆ, ಅವರ ಉರಿ ಮೂತ್ರ ಏನಿರುತ್ತೆ ಅದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನಾಲ್ಕನೇ ಟಿಪ್ಸ್ ಹೇಳೋದಾದರೆ. ಐದನೇ ಟಿಪ್ಸು ಮೇನು, ನಿಮ್ಮ ಬಾಡಿನ ಹೀಟಲ್ಲಿರೋದನ್ನ ಕೂಲ್ ಮಾಡಬೇಕು ಅಂತ ಹೇಳ್ತಿದ್ದೀನಲ್ವ. ಸೊ ಕೂಲ್ ಮಾಡೋದಕ್ಕೆ ಒಂದು ಮೇನ್ ಮೇನ್ ನಿಮಗೆ ಬೇಕಾಗಿರೋದು ಮೆಂತ್ಯ ಕಾಳು.
ಮೆಂತ್ಯ ಕಾಳನ್ನ ಓವರ್ ನೈಟ್ ನೆನೆಸಿಟ್ಟು ಸೊ ಈ ಥರ ಅದರ ನೀರನ್ನ ಕುಡಿಯೋದ್ರಿಂದ ನಿಮ್ಮ ಬಾಡಿ ಹೀಟ್ ಕಡಿಮೆ ಆಗುತ್ತೆ. ಸೊ ಪ್ರೆಗ್ನೆನ್ಸಿಲಿ ಆ ಥರ ಈ ಥರ ಆಗುತ್ತೆ, ನಿಮ್ಮ ಟ್ಯಾಬ್ಲೆಟ್ ತೊಗೊಂಡಿರ್ತೀರಾ, ನಿಮಗೆ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ, ಈ ಥರದ್ದೆಲ್ಲ ಸಮಸ್ಯೆಗಳಿದ್ದಾಗ ಆ ಟ್ಯಾಬ್ಲೆಟ್ನೆಲ್ಲ ತೊಗೊಳ್ಳೋದಕ್ಕೆ ಆಗಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಈ ಥರ ಮೆಂತ್ಯ ಕಾಳನ್ನ ತೊಗೊಳೋದ್ರಿಂದ ತುಂಬಾ ಒಳ್ಳೆಯದು ಅಂತಾರೆ. ಸೊ ಒಂದಾ ಕೆಲವರು ಮೆಂತ್ಯ ಕಾಳನ್ನ ಹಾಗೆ ತಿನ್ನೋದಕ್ಕೆ ಕಹಿ ಆಗುತ್ತೆ. ಸೊ ಅದಕ್ಕೆ ಏನು ಮಾಡ್ತಾರೆ, ಓವರ್ ನೈಟ್ ಈ ಥರ ಮೆಂತ್ಯ ಕಾಳನ್ನ ನೆನೆಸ್ಬಿಟ್ಟು ಸೊ ಅದರ ನೀರನ್ನ ಕುಡೀರಿ, ಡೈಲಿ ಕುಡೀರಿ. ಇದರಿಂದಾಗಿ ಪ್ರೆಗ್ನೆನ್ಸಿಯಲ್ಲೂ ತುಂಬಾ ಒಳ್ಳೆಯದು, ನಿಮ್ಮ ಬಾಡಿಗೂ ತುಂಬ ಒಳ್ಳೆಯದು. ಸೊ ಈ ಥರ ಉರಿ ಮೂತ್ರದ ಏನಾದರೂ ಸಮಸ್ಯೆ ಇದೆ ಅಂತಂದಾಗ ಅದನ್ನು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಐದನೇ ಟಿಪ್ಸು. ಸೊ ಇದೆಲ್ಲ ಟಿಪ್ಸ್. ಇದಲ್ಲದೆ ನಿಮಗೆ ಬಿಸಿನೀರು ಕುಡಿಯೋದ್ರಿಂದ, ಆರು ಕೆಲವರು ಹಾಲು ಕುಡಿತಾರೆ, ಅದನ್ನ ಪ್ರಮಾಣ ಕಡಿಮೆ ಆಗುತ್ತೆ ಅಂತ. ಸೊ ಅದು ಆ ಥರದ್ದೆಲ್ಲ ಸಿಂಪಲ್ ಟಿಂಪಲ್ ಟಿಪ್ಸ್ನ ಯೂಸ್ ಮಾಡಿಕೊಂಡು ಈ ಥರ ಉರಿ ಮೂತ್ರನ ಕಡಿಮೆ ಮಾಡ್ಕೋಬೋದು ಅಂತ ಹೇಳ್ಬೋದು. ಸೊ ಒಂದು ವೇಳೆ ಇನ್ನೂ ಸಿವಿಯರ್ ಆಗ್ತಾ ಇದೆ, ಅವ್ರ ಪೇನ್ ಇಂಟೆನ್ಸಿಟಿ ಜಾಸ್ತಿ ಆಗಿ ಆಗ್ತಾ ಇದೆ ಅಂತಂದಾಗ ಸೊ ಯಾವುದಕ್ಕೂ ಒಂದು ಸಲ ಡಾಕ್ಟರ್ನ ಭೇಟಿ ಮಾಡಿ ಸಬ್ಸ್ಕ್ರಿಪ್ಷನ್ಸ್ ಏನಾದರೂ ತೊಗೊಳ್ಬೇಕಾದ್ರೆ, ಸಪ್ಲಿಮೆಂಟ್ ಏನಾದರೂ ತೊಗೋಬೇಕು ಅಂತಂದರೆ ತೊಗೊಳ್ಳಿ. ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಇದೇ ಥರ ವೀಡಿಯೋನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕಂದ್ರೆ ನಾನು ಏನೇ ವೀಡಿಯೋ ಹಾಕೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಇದೇ ಥರ ಪ್ರೆಗ್ನೆನ್ಸಿ ಟಿಪ್ಸ್ ಆಗಿರ್ಬೋದು, ಹೆಲ್ತ್ ಕೇರ್ ರುಟೀನ್ ಆಗಿರ್ಬೋದು, before pregnancy, after pregnancy, baby care, ಇದೇ ಥರ ಹೆಚ್ಚಿನ ಮಾಹಿತಿಯನ್ನು ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you.